Hello friends, welcome to Handdigadde Aduge Mane YouTube channel. ಇವತ್ತಿನ ಸ್ಪೆಷಲ್ ಏನಂದರೆ ಬಿಳಿ ಮೀನು ಸಾರು. ಇದಕ್ಕೆ ಇಂಗ್ಲೀಷಲ್ಲಿ silver fish ಅಂತ ಹೇಳ್ತಾರೆ. ಇವಾಗ ನಾನು ಮಾರ್ಕೆಟ್ ಬಂದಿದ್ದೇನೆ. ನೀವು ನೋಡ್ಬೋದು ಇಲ್ಲಿ ಯಾವ ಯಾವ ಥರದ ಮೀನೆಲ್ಲ ಉಂಟು ಅಂತ. ನಾನು ಇದರಲ್ಲಿ ಹಾಫ್ kg ಆಗುವಷ್ಟು ಬಿಳಿ ಮೀನು ತಗೊಂಡೆ. ನಿಮಗೆ ಯಾವ ಮೀನು ಫೇವ್ರೇಟ್ ಅಂತ ಕಮೆಂಟಲ್ಲಿ ತಿಳಿಸಿ. ಇದು ಚಿಕ್ಕ ಮಾರ್ಕೆಟ್, ಆದರೂ ಇಲ್ಲಿ ವೆರೈಟಿ ವೆರೈಟಿ ಮೀನೆಲ್ಲ ಉಂಟು. ಇವಾಗ ನಾನು ಮೀನು ತಗೊಂಡು ಬಂದು ಕ್ಲೀನ್ ಮಾಡ್ತಾ ಇದ್ದೀನಿ. ಈಗ ಹೆಚ್ಚಿನ ಮಾರ್ಕೆಟಲ್ಲಿ ಮೀನು ಕಟ್ ಮಾಡಿ ಕೊಡೋರು ಇರ್ತಾರೆ, ಆದರೆ ನನಗೆ ಮೀನು ಕಟ್ ಮಾಡೋದಂದರೆ ತುಂಬ ಇಷ್ಟ. ನಾನು ಯಾವಾಗಲೂ ಮನೆಗೆ ತಂದು ಮೀನು ಕ್ಲೀನ್ ಮಾಡ್ತೇನೆ. ಈಗ ನೀವು ನೋಡ್ಬೋದು ಈ ಮೀನು ಹೇಗೆ ಕ್ಲೀನ್ ಮಾಡೋದಂತ. ಈಗ ಮೀನೆಲ್ಲ ಕ್ಲೀನ್ ಆಯಿತು. ಇದಕ್ಕೆ 1 ಟೇಬಲ್ ಸ್ಪೂನ್ ಉಪ್ಪು ಹಾಕಿ ಇಡಬೇಕು. ಉಪ್ಪು ಯಾಕೆ ಹಾಕುದಂತ ಹೇಳಿದರೆ ಮೀನು ಉಪ್ಪು ಎಳಿಬೇಕಲ್ಲ, ಅದಕ್ಕೆ. ಈಗ ಮಸಾಲ ರೆಡಿ ಆಗುವ ತನಕ ಸೈಡಲ್ಲಿ ಇಡೋಣ. ಈಗ ಮಸಾಲಕ್ಕೆ ಹುರಿದಿಟ್ಟ 10 ಬೇಡಗಿ ಮೆಣಸಿನಕಾಯಿ, 1 ಚಮಚ ಕಾಳು ಮೆಣಸು, 1 ಚಮಚ ಜೀರಿಗೆ, 2 ಚಮಚ ಕೊತ್ತಂಬರಿ ಬೀಜ, 1/4 ಚಮಚ ಮೆಂತೆಕಾಳು, 1/4 ಚಮಚ ಓಮ. ನೀವು ಇದನ್ನು ಫ್ರೈ ಮಾಡದಿದ್ದರೆ ಮಾಡ್ಕೊಳ್ಬೇಕು. ಈಗ ಒಂದು ಪ್ಯಾನಲ್ಲಿ ಆಯಿಲ್ ಹಾಕಿ ಸ್ವಲ್ಪ ಆಯಿಲ್ ಬಿಸಿ ಆದ ನಂತರ ಇದಕ್ಕೆ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿ. ಈರುಳ್ಳಿನ ತುಂಬ ಫ್ರೈ ಮಾಡೋದೇನು ಬೇಡ, ಎಣ್ಣೆ ಪರಿಮಳ ಬರೋ ತನಕ ಫ್ರೈ ಮಾಡಿ ಸಾಕು. ನಂತರ ಇದಕ್ಕೆ 6 ಎಸಲು ಆಗುವಷ್ಟು ಬೆಳ್ಳುಳ್ಳಿ ಹಾಕಿ. ಆಮೇಲೆ ಇದಕ್ಕೆ ಅರ್ಧ ತೆಂಗಿನಕಾಯಿ ಹಾಕಿ ಫ್ರೈ ಮಾಡಿ. ತುಂಬ ಏನು ಫ್ರೈ ಮಾಡೋದು ಬೇಡ, ತೆಂಗಿನಕಾಯಿ ಕಲರ್ ಸ್ವಲ್ಪ ಚೇಂಜ್ ಆಗುವ ತನಕ ಮಾಡಿದರೆ ಸಾಕು. ಅರ್ಧ ಟೇಬಲ್ ಸ್ಪೂನ್ ಹಳದಿ ಹಾಕಿ. ಈಗ ಸ್ವಲ್ಪ ಫ್ರೈ ಮಾಡಿ ಸಾಕು. ನಾನೀಗ ಮಸಾಲವನ್ನು ಗ್ರೈಂಡರಿಗೆ ಹಾಕ್ತೇನೆ. ನೀವು ಮಿಕ್ಸಿಯಲ್ಲಿ ಕೂಡ ಕಡಿಬೋದು, ಆದರೆ ಗ್ರೈಂಡರಲ್ಲಿ ಕಡಿದ್ರೆ ಮಸಾಲಕ್ಕೆ ರುಚಿ ಜಾಸ್ತಿ. ಸ್ವಲ್ಪ ಹುಳಿ ಹಾಕ್ತಾ ಇದ್ದೇನೆ. ನೀವು ಟೊಮೆಟೊ ಹಾಕಿದ್ರೂ ತೊಂದರೆ ಇಲ್ಲ, ಈ ಮೀನಿಗೆ ಜಾಸ್ತಿ ಹುಳಿ ಬೇಕಂತ ಏನಿಲ್ಲ. ಈಗ 1 ಗ್ಲಾಸ್ ನೀರು ಹಾಕಿ ಗ್ರೈಂಡ್ ಆಗಲಿಕ್ಕೆ ಬಿಟ್ಟು ಬಿಡೋಣ. ಮಸಾಲ ಗ್ರೈಂಡ್ ಆಗೋದ್ರೊಳಗೆ ಪಾಲಕ್ ಸೊಪ್ಪಿನ ಪಲ್ಯನೇ ರೆಡಿ ಆಯಿತು. ಹಾಫ್ ಆನ್ ಅವರ್ ಗ್ರೈಂಡ್ ಆದಮೇಲೆ ಮಸಾಲ ಎಷ್ಟು ಚೆನ್ನಾಗಿ ನುಣ್ಣಗೆ ಬಂದಿದೆ ನೀವೇ ನೋಡಿ. ಕುದಿಲಿಕ್ಕೆ ಇಡುವಾಗ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿ. ಮಸಾಲ ತೀರಾ ಗಟ್ಟಿಯೂ ಇರಬಾರ್ದು, ತುಂಬ ನೀರಾಗಿಯೂ ಇರಬಾರ್ದು, ಹೀಗೆ ಇರಬೇಕು. ಪಾತ್ರೆನ ಕ್ಲೋಸ್ ಮಾಡಿ ಗ್ಯಾಸನ್ನು ಮೀಡಿಯಂ ಫ್ಲೇಮಲ್ಲಿ ಇಡಿ. ಮಸಾಲ ಎಷ್ಟು ಚೆನ್ನಾಗಿ ಕುದೀತಾ ಬಂದಿದೆ. ಇದಕ್ಕೆ ಮೀನನ್ನು ಆ್ಯಡ್ ಮಾಡಿ.
ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಪಾತ್ರೆಯನ್ನು ಮುಚ್ಚಿ ಒಂದು 7-8 ನಿಮಿಷ ಬೇಯಲಿಕ್ಕೆ ಬಿಡಿ. ಮೀನು ಮಸಾಲದೊಂದಿಗೆ ಬೆಂದು ತುಂಬ ಪರಿಮಳ ಬರ್ತಾ ಉಂಟು ನೋಡಿ. ನೋಡ್ತಾ ನೋಡ್ತಾ ಮೀನು ಸಾರು ರೆಡಿ ಆಯಿತು. ಮೀನು ಸಾರೇ ಹಾಗೆ, ಅದರಲ್ಲೂ ಈ ಬಿಳಿ ಮೀನು ಸಾರಂತೂ ತುಂಬಾ ರುಚಿ. ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಫ್ಲೇವರ್ ಕೊಡುತ್ತೆ, ಹಾಕಲೇಬೇಕಂತ ಏನಿಲ್ಲ. ಈಗ ಗ್ಯಾಸ್ ಆಫ್ ಮಾಡಿ ಮುಚ್ಚಿ ಇಡಿ. ಅಡುಗೆ ಅನ್ನೋದು ಕಲಾತ್ಮಕ ಕಸೂರಿ, ಅದರಲ್ಲಿರುವುದು ಪರಿಪರಿ. ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ.